Raichur ಜಿಲ್ಲೆಯಲ್ಲಿ 3 ದಿನ ಸಂಪೂರ್ಣ Lockdown ಮಾಡಲಾಗಿದೆ. ಆದರೆ ಜನ ಮಾತ್ರ ಓಡಾಡೋದನ್ನೇ ನಿಲ್ಲಿಸಿಲ್ಲ. ಸಂಪೂರ್ಣ Lockdown ಅಂದಮೇಲೆ ಜನ ಓಡಾಡಬಾರ್ದು ಅಲ್ವಾ? ಬೆಳಗ್ಗೆಯಿಂದ ಅನಗತ್ಯವಾಗಿ ಓಡಾಡೋರಿಗೆ ಬಡಾವಣೆಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಗುಂಪಾಗಿ ಯಾರು ಕೂತಿದ್ರು ಪೊಲೀಸರು ಹೋಗಿ ಒಂದ್ ರೌಂಡ್ ಅವ್ರದೇ ಭಾಷೆಯಲ್ಲಿ ಮಾತಾಡ್ಸ್ಬಿಟ್ಟು ಬಂದಿದ್ದಾರೆ. ಅಂದ್ರೆ ಅವ್ರ ಲಾಠಿ ಮಾತಾಡಿದೆ. ಅನಗತ್ಯ ಯಾರು ಓಡಾಡ್ತಿದ್ರು, ಬೈಕು ಗೂಡ್ಸ್ ವಾಹನಗಳನ್ನ ಜಪ್ತಿ ಮಾಡಿದ್ರು. ಅಷ್ಟೇ ಅಲ್ಲ, ಜಿಲ್ಲಾಡಳಿತ ಆದೇಶ ಉಲ್ಲಂಘಿಸಿ ವ್ಯಾಪಾರ ಮಾಡಿದ್ದಕ್ಕೆ ಬಂಧಿಸಿ ಕೇಸ್ ಕೂಡ ದಾಖಲು ಮಾಡಿದ್ದಾರೆ. ಕೊಪ್ಪಳದಲ್ಲಿ ಇವತ್ತಿನಿಂದ 5 ದಿನ ಸಂಪೂರ್ಣ Lockdown. ತಹಸೀಲ್ದಾರ್ ಕಚೇರಿ ಸರ್ಕಲ್ನಲ್ಲಿ ಅನಗತ್ಯವಾಗಿ ಯಾರ್ಯಾರು ಓಡಾಡ್ತಿದ್ರು ಆ ಬೈಕ್ಗಳನ್ನ ಸೀಸ್ ಮಾಡಿದ್ರು. ಕೋವಿಡ್ ಡ್ಯೂಟಿ ಇದೆ ಅಂದ್ರೂ ಕೂಡ ನರ್ಸನ್ನು ಕೂಡ ಬಿಟ್ಟಿಲ್ವಂತೆ. ಹಾವೇರಿಯಲ್ಲಿ ಅಗತ್ಯ ಸೇವೆಗಳಿಗಾಗಿ ಜನ ಓಡಾಡ್ತಿದ್ದಾರೆ. ನಗರದ ಹೊಸಮನಿ ಸಿದ್ದಪ್ಪ ಸರ್ಕಲ್ನಲ್ಲಿ ಬೈಕು ಕಾರುಗಳಲ್ಲಿ ಮಾಸ್ಕ್ ಧರಿಸ್ಕೊಂಡು ಜನ ಓಡಾಡ್ತಿದ್ರು. ಯಾದಗಿರಿಯಲ್ಲೂ ಕೂಡ ಬುಧವಾರದಿಂದ 2 ದಿನದ ಕಂಪ್ಲೀಟ್ Lockdown ಆಗುತ್ತೆ. ಹೀಗಾಗಿ ಜನ ಅಗತ್ಯ ವಸ್ತುಗಳ ಖರೀದಿ ಮಾಡೋದಕ್ಕೆ ಮುಗಿಬಿದ್ದಿದ್ರು. ನಗರದ Subhash circle, Shastri circle, Gandhi circle ಹೀಗೆ ಹಲವಾರು ಕಡೆ ಫುಲ್ ಜನ. ಕೋವಿಡ್ ನಿಯಮ ಉಲ್ಲಂಘನೆ ಮಾಡಿ ಸಾಮಾಜಿಕ ಅಂತರ ಮರೆತು ಜನ ಓಡಾಡ್ತಿದ್ರು. ಒಂದು ಹಕ್ಕಿನ ಪಂಜರದಲ್ಲಿ ಕೂಡಾಕಿ ತಕ್ಷಣಕ್ಕೆ ಬಿಟ್ಟರೆ ಹೆಂಗಿರುತ್ತೆ ಪರಿಸ್ಥಿತಿ, ಹಂಗಿತ್ತು ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಇವತ್ತು ಬೆಳಗ್ಗೆ. ನೆನೆ ತನಕ 4 ದಿನಗಳ ಸಂಪೂರ್ಣ Lockdown ಇತ್ತು. ಗೂಡು ಬಿಟ್ಟ ಹಕ್ಕಿ ತರ ಜನ ಇವತ್ತು ಓಡಾಡೋಕೆ ಶುರು ಮಾಡಿದ್ರು. ಜನ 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 ಚಾಮರಾಜನಗರದ ಹಲವಾರು ಕಡೆ ಜನಜಂಗುಳಿ. Breaking news.
ದಿನಸಿ ಅಂಗಡಿ, ತರಕಾರಿ ಅಂಗಡಿಗಳ ಮುಂದೆ ಜನಜಾತ್ರೆ. Lockdown ರೂಲ್ಸ್ಗೆ ಜನ don't care, lockdown ವ್ಯರ್ಥ ಅನ್ನೋ ಹಾಗೆ ಜನ ವರ್ತಿಸ್ತಾ ಇದ್ದಾರೆ ಅಂತ ಅಲ್ಲಿಂದ ಬರ್ತಿರುವಂತಹ breaking news. Let's ಈ ದೃಶ್ಯ ನೋಡೋಣ. ಇದೇ ಚಾಮರಾಜನಗರದ ದೊಡ್ಡ ಅಂಗಡಿ ಬೀದಿ, ಅದೆಲ್ಲ ಪೂರ್ತಿ ಹಿಂಗೆ ಇರೋದು. ಬಾ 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 ಬಾ, ನಿನ್ನೆ ತನಕ ಕಂಪ್ಲೀಟ್ lockdown ಇತ್ತು, 4 ದಿನಗಳ lockdown. ಇವತ್ತಿಂದ ಒಂದು 3 ದಿನ ಏನೇನು ಬೇಕು ತಗೋಬೋದು, ಮತ್ತೆ lockdown ಮಾಡ್ತಾರೆ 4 ದಿನ. ಹಾಗಾಗಿ ಇವತ್ತು ಬೆಳಗ್ಗೆ ಜನ ಬಂದರು, ಎಲ್ಲಿದ್ರೋ ಎಲ್ಲ ಕಡೆಯಿಂದನೂ ಎಲ್ಲ ಖರೀದಿ ಜೋರಾಗೆ ನಡೀತಾ ಇತ್ತು.